Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಬಿಜೆಪಿಯಿಂದ ಧನ್ಯವಾದ, ಸಂಸದ ರಾಘವೇಂದ್ರ ಮಾತು, ಒಟ್ಟಾಗಿ ಅಭಿವೃದ್ಧಿ ಮಾಡೋಣ, ಇನ್ನಾದರೂ ಅಹಂಕಾರ ಬಿಡಿ. ಕುಡಿಯುವ ನೀರು, ಪ್ರಕೃತಿ ವಿಕೋಪ ಕುರಿತ ಸಭೆ, ಶಾಸಕ ಬೇಳೂರು ಸೂಚನೆ, ಹಾನಿಯ ಕುರಿತು ತಕ್ಷಣ ಸ್ಪಂದನೆ ಮಾಡಿ. ಮಳೆ ಗಾಳಿಯಿಂದಾಗಿ ಮನೆ ಆಸ್ತಿಪಾಸ್ತಿಗೆ ಯಾವುದೇ ರೀತಿಯ ಹಾನಿಯಾದರೂ ತಕ್ಷಣ ಸ್ಪಂದಿಸುವ ಕಾರ್ಯವನ್ನು ಸ್ಥಳೀಯ ಆಡಳಿತವಾಗಿ ಗ್ರಾಮ ಪಂಚಾಯಿತಿ ಮಾಡಬೇಕು. ಇದರಲ್ಲಿ ನಿರ್ಲಕ್ಷ್ಯ ಹಾಗೂ ವಿಳಂಬ ಮಾಡುವ ಯಾವುದೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಏರ್ಪಡಿಸಿದ್ದ ಕುಡಿಯುವ ನೀರು ಮತ್ತು ಪ್ರಾಕೃತಿಕ ವಿಕೋಪ ಕುರಿತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಸಭೆಯಲ್ಲಿ ಅವರು ಸೂಚನೆ ನೀಡಿದರು. ಈ ಬಾರಿ ಬೇಸಿಗೆಯಲ್ಲಿ ಬರದ ಬವಣೆ ಹೆಚ್ಚಿದ್ದರೂ, ಕುಡಿಯುವ ನೀರಿನ ಸಮಸ್ಯೆ ಕಂಡು ಬಂದರೂ ಅದಕ್ಕೆ ಪೂರಕವಾಗಿ ತಕ್ಷಣ ಕಾರ್ಯಪ್ರವೃತ್ತರಾಗಿ ಎಲ್ಲಿಯೂ ನೀರಿನ ಹಾಹಾಕಾರ ಉಂಟಾಗದ ರೀತಿ ನಿರ್ವಹಿಸಿರುವುದು ನಿಜಕ್ಕೂ ಶ್ಲಾಘನೀಯ. ಇದಕ್ಕೆ ಎಲ್ಲ ಪಂಚಾಯಿತಿ ಅಧಿಕಾರಿಗಳನ್ನು ಅಭಿನಂದಿಸುತ್ತೇನೆ ಎಂದ ಅವರು, ಅದರ ಜೊತೆಗೆ ಈಗ ಮಳೆಗಾಲದಲ್ಲಿಯೂ ಜನರ ಕಷ್ಟಕ್ಕೆ ಅದೇ ರೀತಿ ಸ್ಪಂದಿಸಬೇಕು. ಮನೆಯ ಮೇಲೆ ಮರ ಬಿದ್ದ ಪ್ರಕರಣವಾಗಲಿ ಅಥವಾ ಮನೆ ಕುಸಿದು ಬಿದ್ದ ಪ್ರಕರಣವಾಗಲಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಅದರ ತುರ್ತು ಅಗತ್ಯತೆಯನ್ನು ಗಮನಿಸಿ ಹತ್ತು ಸಾವಿರ ಸಹಾಯಧನ ನೀಡುವಂತಾಗಬೇಕು ಎಂದು ಅವರು ಹೇಳಿದರು. ಇನ್ನು ಈ ಬಾರಿ ರಾಜ್ಯ ಸರ್ಕಾರ ವಿದ್ಯುತ್ ಕೊರತೆಯ ನಡುವೆಯೂ ಲೋಡ್ ಶೆಡ್ಡಿಂಗ್ ಹೊರೆ ಹೇರದೆ ಬೇಸಿಗೆಯಲ್ಲಿ ಸಮರ್ಪಕವಾದ ವಿದ್ಯುತ್ ಒದಗಿಸಿರುವುದು ಸಾಧನೆ. ಈ ಕಾರ್ಯದಲ್ಲಿ ಮೆಸ್ಕಾಂ ಕೂಡ ಉತ್ತಮ ಕೆಲಸ ಮಾಡಿದೆ, ಅದಕ್ಕೂ ಅಭಿನಂದನೆ ಎಂದರು. ಇದೀಗ ಯಾವುದೇ ಹೊಸ ಲೇಔಟ್ಗೆ ಅವಕಾಶ ಕೊಡಬಾರದು, ಕಾನೂನು ಪ್ರಕ್ರಿಯೆಯನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಾಕೀತು ಮಾಡಿದ ಅವರು, ಇಲ್ಲಿ ಲೇಔಟ್ ಮಾಡುವವರು ಪೂರ್ಣ ಪ್ರಮಾಣದಲ್ಲಿ ಲೇಔಟ್ ಸೌಲಭ್ಯಗಳನ್ನು ಕಲ್ಪಿಸದೆ ಎಲ್ಲ ಲೇಔಟ್ಗಳಲ್ಲಿಯೂ ಸಮಸ್ಯೆಗಳಿದೆ. ಲೇಔಟ್ ಮಾಡುವವರು ತಮ್ಮ ಸ್ವಾರ್ಥವನ್ನು ಮಾತ್ರ ಗಮನದಲ್ಲಿಟ್ಟುಕೊಂಡು ನಿರ್ಮಾಣ ಮಾಡುತ್ತಾರೆ, ನಿಯಮದ ಪ್ರಕಾರ ಮಾಡುತ್ತಿಲ್ಲ. ಇದನ್ನು ಗಮನಿಸಿ ಸಂಬಂಧಪಟ್ಟವರ ಗಮನಕ್ಕೆ ತಂದು ಎಲ್ಲವೂ ಸರಿ ಇದ್ದರೆ ಮಾತ್ರ ಮುಂದಿನ ಪ್ರಕ್ರಿಯೆಗೆ ಅವಕಾಶ ಕೊಡಿ, ಇಲ್ಲವಾದರೆ ಖಂಡಿತ ಯಾರೂ ಅನುಮತಿ ಕೊಡಬೇಡಿ ಎಂದು ಹೇಳಿದರು. ಇಒ ಗುರುಕೃಷ್ಣ ಶೆಣೈ, ತಾಲೂಕು ವೈದ್ಯಾಧಿಕಾರಿ ಭರತ್, ಮೆಸ್ಕಾಂನ ಮೋಹನ್, ವಿಶೇಷಾಧಿಕಾರಿ ಟಿಪಿ ರಮೇಶ್ ಮತ್ತಿತರರು ಹಾಜರಿದ್ದರು.
ಕೊಡಬೇಕು, ವಿ ಎಗಳು ತಕ್ಷಣ ಬರಬೇಕು, ಮಹಜರ್ ಮಾಡಿಸ್ಬೇಕು, ಪಾಪ ಅವ್ರ ರಿಪೋರ್ಟ್ ಕೊಡಬೇಕು. ಯಾವುದೇ ಬಡವರ ಮನೆ ಮನೆ ಬಿದ್ದಂಥ ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಇವತ್ತು ಹೇಳ್ತಾ ಇದ್ದೀನಿ ನಾನು, ಅವತ್ತೇ ಹೇಳಿದ್ದೀನಲ್ಲ, ಒಂದು ಮನೆ ಬಿದ್ದರೆ ತಕ್ಷಣ ನಮ್ಮ ಗ್ರೂ ಈ ಗ್ರೂಪಿಗೆ ಹಾಕಬೇಕು, ಶ್ರೀನಿವಾಸ್ ಸರ್ಗೆ ಒಂದು ಕಳಿಸ್ಬೇಕು, ನಮ್ಮ ಆಫೀಸಿಗೆ ಒಂದು ಬರಬೇಕು, ಆನಂತರ ನೀವು ವಿ ಎಗಳಿಗೆ ಒಂದು ಕಳಿಸ್ಬೇಕು, ವಿ ಎದು ಅವ್ರ ಗ್ರೂಪ್ ಇರುತ್ತೆ, ಅದು ಕಳಿಸಿ ತಕ್ಷಣ ಸ್ಪಂದನೆ ಮಾಡಬೇಕು. ನಾನು ಇವತ್ತೇ ಹೇಳಿದ್ದೀನಿ, ಯಾರು ನೆಗ್ಲೆಕ್ಟ್ ಮಾಡಿದರೆ ನಾನು ಸುಮ್ಮನೆ ಇರಲ್ಲ, ನೋಟಿಸ್ ಕೊಡ್ತೇನೆ ನಿಮಗೆ, ಇವಾಗಲೇ ಹೇಳ್ತಾ ಇದ್ದೀನಿ ನಾನು. ಬಡವ್ರ ಮನೆ ಬಿದ್ದೋದ ಸಂದರ್ಭದಲ್ಲಿ ಯಾವುದೇ ಮನೆ ಬಿದ್ದೋಗಿರಲಿ ಪ್ರತಿ ಒಬ್ಬರು ಸ್ಪಂದನೆ ಮಾಡಬೇಕು, ಅವತ್ತೇ ಹೋಗ್ಬೇಕು, ನಾಳೆ ಹೋಗೋದಲ್ಲ. ಇವತ್ತು ಮರ ಮರದ ಮರ ಬಿದ್ದು ಹಾನಿ ಆದ್ರೆ ನಾಳೆ ಹೋಗೋದಲ್ಲ, ಅವತ್ತೇ ಹೋಗ್ಬೇಕು. ಆಮೇಲೆ ಏನಾದ್ರು ತುಂಬಾ ಡ್ಯಾಮೇಜ್ ಆದ್ರೆ ಪಂಚಾಯತ್ಗಿಂದ ತಕ್ಷಣ ಒಂದು ಹತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ಕೊಡ್ಬೇಕು. ಏನ್ರಿ, ಹತ್ತು ಸಾವಿರ ರೂಪಾಯಿ ಅಂದರೆ ಅವ್ರ ಮನೆಯಲ್ಲಿ ಪಾತ್ರೆ ಪಗಡೆ ಹಾಳಾಗಿದೆ ಅಥವಾ ಬಟ್ಟೆ ಬರಿಯೆಲ್ಲ ಬಿದ್ದು ಹೋಗಿದೆ, ಏನೂ ಇಲ್ಲ ಅಲ್ಲಿ ಅಂದಾಗ ಅವರಿಗೆ ಹತ್ತು ಸಾವಿರ ರೂಪಾಯಿ ಇಮಿಡಿಯೇಟ್ಲಿ ಕೊಡ್ಬೇಕಲ್ಲಿ. ಏನ್ರಿ ಹತ್ತು ಸಾವಿರ ರೂಪಾಯಿ ಕೊಡೋಕೆ ಅವಕಾಶ ಇದೆಯಲ್ಲ, ಕೊಡಿ. ಈ ಆದೇಶ ಮಾಡ್ರಿ ನೀವು. ಹತ್ತು ಸಾವಿರ ರೂಪಾಯಿ ಮನೆ ಹಾಳಾದಂಥವ್ರಿಗೆ ತುಂಬ ಅಂದರೆ ಆ ಮನೆಯಲ್ಲಿ ಏನು ವಸ್ತುಗಳು, ಪಾತ್ರೆಗಳು, ಇನ್ನೊಂದು ಎಲ್ಲ ಹೋಗ್ಬಿಟ್ಟಿದೆ, ಅದು ಹೋಗ್ಬಿಟ್ರೆ ಅಲ್ಲಿ ಊಟ ಮಾಡೋಕೆ ಅವರಿಗೆ ಹತ್ತು ಸಾವಿರ ರೂಪಾಯಿ ತಕ್ಷಣ ನೀವು ಕೊಡಬೇಕಲ್ಲೇ. ಯಾವುದೇ ಹೊಸ ಲೇಔಟ್ ಮಾಡೋದಾದ್ರೆ ಮೀಟಿಂಗಲ್ಲಿ ಇಟ್ಟು ನಮ್ಮ ಗಮನಕ್ಕೆ ತಂದು ಅದಕ್ಕೆ ಓಕೆ ಮಾಡಿಕೊಡಿ. ಲೇಔಟ್ ಮಾಡೋದು ನಾವು ಬೇಡ ಅನ್ನೋದಲ್ಲ. ಹಂಗೆ ಯಾರ್ಯಾರೋ ಬಂದು ಆ ಲೇಔಟ್ ಮಾಡ್ತೀನಿ ಅಂತ ಹೇಳಿ ಭಾಳ ಕಡೆ ಎಲ್ಲ ಮಾಡಿ ಮಾಡಿ ಹಾಕಿ ಹೋಗಿ ಕೊನೆಗೆ ಆಮೇಲೆ ಏನೂ ಮಾಡಲ್ಲ, ರಸ್ತೆ ಇರಲ್ಲ, ಚರಂಡಿ ಇರಲ್ಲ, ಇನ್ನೊಂದಿರಲ್ಲ, ಆಮೇಲೆ ತಗೊಂಡವ್ರ ಪರಿಸ್ಥಿತಿ ಅದೇ ಆಗ್ಬಿಡುತ್ತೆ.
ಅಲ್ಲ, ಮೀಟಿಂಗ್ ಪ್ರೊಸೀಡಿಂಗ್ಸ್ ಅಲ್ಲಿ ಇರ್ಲಿ ಸರ್. ನಿನ್ನೆ ನೋಡಿ ಸರ್, ಲೇಔಟ್ ಬ್ಲಾಕ್ ಆಗಿ ಶ್ರೀನಿವಾಸ ನಾವು ನೋಡ್ಕೊಂಡ್ ಬಂದಲ್ಲ ಸರ್.
ಲೇಔಟ್ ಯಾವುದೋ ಒಂದು ಮನೆ ಬ್ಲಾಕ್ ಆಗಿ ಅದು ಬೇಡ, ನಮ್ಮ ಪರಿಸ್ಥಿತಿ ನಾವು ಸರಿ ಮಾಡಿ ಬಂದಿದ್ದೆ ಆಯ್ತು ಮೊನ್ನೆ. ಅದರಿಂದ ಯಾವುದೇ ಕೊಡಬಾರ್ದು, ಏನ್ರಿ, ಯಾವುದೇ ಹೊಸ ಲೇಔಟ್ ಕೊಡಬಾರ್ದು. ಸಮರ್ಪಕವಾಗಿ ನೀರು ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ನಿಮ್ಮ ಅಭಿನಂದನೆ ಹೇಳ್ತೀನಿ. ಉತ್ತಮ ಕೆಲಸ ಮಾಡಿದರೆ ಮೆಸ್ಕಾಂ ಅವರು ಅದು ತಕ್ಕಾಗಿ ಕರೆಂಟ್ ಕೊಟ್ಟಿದ್ದಾರೆ, ಅವರಿಗೂ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ.
ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಯ ತಂತ್ರಕ್ಕೆ ಸ್ವಾಭಿಮಾನಿ ಮತದಾರರು ತಕ್ಕ ಉತ್ತರ ನೀಡಿದ್ದಾರೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಶಕ್ತಿ ಅರ್ಥ ಮಾಡಿಸಿರುವ ಮತದಾರರಿಗೆ ಅಭಿನಂದನೆಗಳು ಎಂದು ಸಂಸದ ಬಿ ವೈ ರಾಘವೇಂದ್ರ ಅವರು ಹೇಳಿದರು. ಇಲ್ಲಿನ ರಾಘವೇಶ್ವರ ಸಭಾಭವನದಲ್ಲಿ ಬುಧವಾರ ನಡೆದ ಮತದಾರರು ಕಾರ್ಯಕರ್ತರಿಗೆ ಧನ್ಯವಾದ ಸಮರ್ಪಣಾ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ಅಭಿವೃದ್ಧಿ ಕಾರ್ಯವನ್ನು ಒಟ್ಟಾಗಿ ಮಾಡೋಣ, ಇನ್ನಾದರೂ ಅಹಂಕಾರದ ಮಾತುಗಳನ್ನು ಬಿಡಿ ಎಂದು ಸೂಚ್ಯವಾಗಿ ಎದುರಾಳಿಗಳ ಚುನಾವಣಾ ಟೀಕೆಗೆ ಸೌಜನ್ಯವಾಗಿಯೇ ಉತ್ತರ ನೀಡಿದ ಅವರು, ಅಹಂಕಾರಕ್ಕೆ ಸೋಲಾಗಿದೆ, ಸಜ್ಜನಿಕೆ ಗೆದ್ದಿದೆ. ಆದರೂ ಗೆಲುವಿಗೆ ಹಿಗ್ಗದೆ ಮುಂದೆಯೂ ಕಾರ್ಯಕರ್ತರು ತಲೆ ತಗ್ಗಿಸಲು ಅವಕಾಶ ನೀಡದೆ ಜನರ ಕೆಲಸ ಮಾಡುತ್ತೇನೆ ಎಂದವರು, ಕಾರ್ಯಕರ್ತರ ಪರಿಶ್ರಮಕ್ಕೆ ಬೆಲೆ ಕಟ್ಟಲು ಅಸಾಧ್ಯ. ಪಕ್ಷದ ಸಿದ್ಧಾಂತ ಹೋರಾಟದಲ್ಲಿ ನಂಬಿಕೆ ಇಟ್ಟು ದುಡಿಯುತ್ತಿರುವ ಎಲ್ಲರಿಗೂ ಅಭಿನಂದನೆ ಎಂದು ಹೇಳಿದರು. ಅಭಿವೃದ್ಧಿ ಪಥದಲ್ಲಿ ನಡೆಯುವ ನಮ್ಮೆಲ್ಲರ ಭಾವಕ್ಕೆ ತಕ್ಕಂತೆ ಕೇಂದ್ರ ಸರ್ಕಾರದಿಂದ ಸಹಕಾರ ದೊರೆತಿದೆ. ನೂತನ ಕೇಂದ್ರ ಸರ್ಕಾರದಿಂದ ರಾಜ್ಯದ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳಿಗೆ ಐದು ಸಾವಿರದ ಏಳ್ನೂರ ಐವತ್ತಾರು ಕೋಟಿ ರು ಅನುದಾನ ಬಿಡುಗಡೆಯಾಗಿದೆ. ಅದರಲ್ಲಿ ಶಿವಮೊಗ್ಗ ವಿಭಾಗದ ಪಾಲು ಎರಡು ಸಾವಿರದ ಐನೂರು ಕೋಟಿ, ಅದರಲ್ಲಿಯೂ ಶೇಕಡ ಎಪ್ಪತ್ತರಷ್ಟು ಸಾಗರಕ್ಕೆ ಲಭಿಸಿದೆ. ಅನಂತಪುರದಿಂದ ಚೂರಿಕಟ್ಟೆವರೆಗಿನ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗೆ ನಾನೂರು ಕೋಟಿ, ತ್ಯಾವರೆಕೊಪ್ಪ ಅನಂತಪುರ ರಸ್ತೆಗೆ ಆರುನೂರ ಮೂವತ್ನಾಲ್ಕು ಕೋಟಿ ಬಿಡುಗಡೆಯಾಗಿದೆ. ಇದಲ್ಲದೆ ಈ ಬಾರಿ ಶರಾವತಿ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರ ಕಲ್ಪಿಸುವ ಕ್ರಮಕ್ಕೆ ಮುಂದಾಗುತ್ತೇವೆ ಎಂದು ಅವರು ಹೇಳಿದರು ಮತ್ತು ರೈಲ್ವೆ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ಮಾತನಾಡಿ, ಅಹಂಕಾರದಿಂದ ಕುದಿದವರು ಆವಿಯಾದರು, ಸೊಕ್ಕಿನಿಂದ ಉರಿದವರು ಬೂದಿಯಾದರು ಎನ್ನುವುದನ್ನು ಎರಡು ಚುನಾವಣೆ ತೋರಿಸಿಕೊಟ್ಟಿದೆ. ಎದುರಾಳಿಗಿಂತ ನಾವು ನಮ್ಮ ಕೆಲಸದಲ್ಲಿ ಗಮನಹರಿಸಬೇಕು ಎಂದು ಹೇಳಿದರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪನವರು ಮಾತನಾಡಿ, ನಿಮ್ಮ ಬದುಕಿನ ಅತ್ಯಮೂಲ್ಯವಾದ ಸಮಯ ಶ್ರಮ ಕೊಟ್ಟು ರಾಘವೇಂದ್ರ ಅವರನ್ನು ಗೆಲ್ಲಿಸಿಕೊಂಡು ಬಂದಿದ್ದೀರಿ, ಇದಕ್ಕೆ ಬೆಲೆ ಕಟ್ಟಲು ಅಸಾಧ್ಯ.
ಎಂದ ಅವರು, ಈ ವೇಳೆ ಸಂಸದರಲ್ಲಿ ಮನವಿ ಎಂದರೆ ಶಿವಮೊಗ್ಗಕ್ಕೆ ಬರುವ ಇನ್ನೆರಡು ರೈಲುಗಳನ್ನು ಸಾಗರಕ್ಕೂ ವಿಸ್ತರಿಸಬೇಕು ಎಂದು ಮನವಿ ಮಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಟಿ ಡಿ ಮೇಘರಾಜ್, ಪ್ರಮುಖರಾದ ಭಾನುಪ್ರಕಾಶ್, ನಗರ ಮಂಡಲದ ಅಧ್ಯಕ್ಷ ಗಣೇಶ್ ಪ್ರಸಾದ್, ಗ್ರಾಮಾಂತರ ಮಂಡಲದ ದೇವೇಂದ್ರ ಪೆಲ್ಕುಂದ್ರಿ ಮಾತನಾಡಿದರು. ಪ್ರಸನ್ನ ಕೆರೆಕೈ, ಡಾಕ್ಟರ್ ರಾಜನಂದಿನಿ ಕಾಗೋಡು, ಮಲ್ಲಿಕಾರ್ಜುನ ಹಕ್ರೆ, ಪ್ರಶಾಂತ್ ಶಿವಪ್ಪ, ಜ್ಯೋತಿ ಪ್ರಭು, ಶ್ರೀನಿವಾಸ್ ಮೇಸ್ತ್ರಿ, ಮಧುರಾ ಶಿವಾನಂದ್, ಮಹೇಶ್ ಭರ್ಮಪ್ಪ, ರಮೇಶ್ ಹಾರೆಗೊಪ್ಪ, ಸತೀಶ್ ಮಗವೀರ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಭಕ್ತಿಯಿಂದಲೇ ಶರಣಾಗಿರೆವು ಜನತಾರೂಪಿ ಜನಾರ್ದನ ನಿನ್ನ ಸೇವೆಯ ಗೈವೆವು ಅನು.
ಭಾರತ್ ಮಾತಾ ಕಿ, ಡಾಕ್ಟರ್ ಧನಂಜಯ್ ಸತೀಶ್ ಕಿ, ಬಿ ವೈ ರಾಘವೇಂದ್ರ ಅವರಿಗೆ.
ಇಲ್ಲಿಯ ಶಾಸಕರೇ ಬೇರೆ ಬೇರೆ ರೀತಿಯಲ್ಲಿ ಬೈದರು, ಬೇರೆ ಬೇರೆ ವ್ಯಕ್ತಿಗಳು, ಮಧು ಬಂಗಾರಪ್ಪನವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದ್ರು, ಈಶ್ವರಪ್ಪನವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದ್ರು. ಆದ್ರೆ ಬಿ ವೈ ರಾಘವೇಂದ್ರ ಅವರು ಯಾವುದೇ ಆ ರೀತಿಯ ಮಾತುಗಳಿಗೆ ಒಂದೇ ಒಂದು ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಇದು ಅವರ ಒಂದು ರಾಜಕೀಯ ಚಾಣಾಕ್ಷತನವನ್ನು ತೋರಿಸುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಮಾಡಿಕೊಟ್ಟಿದ್ದೀರಾ. ಕಾರ್ಯಕರ್ತರಿಗೆ ಜಿಲ್ಲೆಯ ಅಧ್ಯಕ್ಷನಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಎಲ್ಲರೂ ಸಮಯ ಮತ್ತು ಶ್ರಮ ಕೊಟ್ಟಿದ್ದೀರಿ. ಇದಕ್ಕೆ ಕೋಟಿ ಕೋಟಿ ಬೆಲೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂತ ಶ್ರಮ ಸಮಯ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ನಾನು ಕೂಡ ಈ ಪಕ್ಷದ ರಾಷ್ಟ್ರ ರಾಜ್ಯ ಉಪಾಧ್ಯಕ್ಷರಾಗಿ ಅಭಿನಂದಿಸ್ತೇನೆ. ನೋಡಿದ್ದೇನೆ ಅವರ ನಡವಳಿಕೆಗಳು, ಅವರ ಜನಪರ ಕಾಳಜಿ, ಅವರ ಅಭಿವೃದ್ಧಿ ಪರ ರಾಜಕಾರಣ, ಇದು ಅವರನ್ನು ಇಲ್ಲಿಯವರೆಗೂ ಕರ್ಕೊಂಡು ಬಂದಿದೆ. ಮುಂದೂ ಕೂಡ ಅವಕಾಶಗಳಿದೆ. ನಾವು ಭಾರಿ ದೊಡ್ಡ ಅವಕಾಶ, ಬಹಳ ದೊಡ್ಡ ಆಶಾವಾದವನ್ನು ಇಲ್ಲಿ ಇಟ್ಕೊಂಡಿದ್ವಿ. ಈ ಸಾರಿ ಏನಾದರೂ ನಾನೇ ಹೇಳಿದ್ದೆ, ನೀವು ಬರೀ ರಾಘಣ್ಣ ರಾಘಣ್ಣ ಅಂತ ಜನ ಎಲ್ಲ ಕರೀತಾರೆ, ರಾಘಣ್ಣನ ಒಂದು ಸ್ವಲ್ಪ ದಿನ ಸಾಹೇಬ್ರು ಅಂತ ಕರಿಬೇಕು ಅಂತ ಯಡಿಯೂರಪ್ಪನವ್ರಿಗೆ ಹೇಳಿದ್ವಿ. ಅದು ಹತ್ತತ್ರ ಬಂದೇ ಬಿಟ್ಟಿದ್ವಿ. ನಾವು ಎಲ್ಲ ಡೆಲ್ಲಿಗೂ ಹೋಗಿದ್ವಿ. ಬೇರೆ ಬೇರೆ ರಾಜಕೀಯ ಇದರಿಂದ ಆಗಲಿಲ್ಲ, ನಿರಾಶೆ ಆಗೋದಿಲ್ಲ ನಾವು ಸಾಗರದ ಜನ. ನಾನೂ ಆಗೋದಿಲ್ಲ, ನಾನು ನೀವು ಆಗೋದು ಬೇಡ, ರಾಘಣ್ಣವರು ಕೂಡ ಆಗ ಅಗತ್ಯ ಇಲ್ಲ. ಯಡಿಯೂರಪ್ಪನವರು ಮಂತ್ರಿ ಆಗಿದ್ದು ಹೋರಾಟ ಮಾಡಿ ಮಾಡಿ ಅರವತ್ತೆರಡನೇ ವರ್ಷ, ದೇವೇಗೌಡರು ಮಂತ್ರಿ ಆಗಿದ್ದು ಎಮ್ ಎಲ್ ಎ ಆಗಿ ಇಪ್ಪತ್ತಾರು ವರ್ಷ ಆದಮೇಲೆ. ಇದು ನಮಗೆ ನೆನಪಿಟ್ಕೊಂಡ್ರೆ ಆಗುತ್ತೆ. ಹಾಗಾಗಿ ಮುಂದೆ ಅವಕಾಶಗಳಿದೆ ರಾಘಣ್ಣ ಅವರಿಗೆ. ಹೇಳ್ತಾರೆ, ಏನೋ ಹೇಳ್ತಾರೆ, ಇದೇ ಮೋದಿ ಮುಂದೆ ಹಾಕ್ಬೇಕು ಅಂತ ಹೇಳಿದವ್ರು ಈ ಮೋದಿಯಿಂದ ಓಟ್ ಬಂದ್ಬಿಡ್ತಂತೆ. ಇವ್ರ ಬಾಯಿಗೆ ಏನಿದೆ ಹೇಗೆ ಬೇಕು ಹಂಗೆ ಹೊರಡಿಸ್ತಾರೆ ನಾಟಿನ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ.
ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಿನ್ನ ಪಾಡಿಗೆ ನೀನಿರು. ಕುದಿಯುವವರು ಆವಿಯಾಗಿ ಹೋಗುತ್ತಾರೆ, ಉರಿಯುವವರು ಬೂದಿಯಾಗಿ ಹೋಗುತ್ತಾರೆ ಅಂತ ಆ ಪರಿಸ್ಥಿತಿ ಇವಾಗ ನಮ್ಮಲ್ಲೇ ಮಾತಾಡಿದವರು ಎಲ್ಲರಿಗೂ ಆಗಿದೆ ಅಂತ. ಕುದಿಯೋರು ಆವಿಯಾಗಿ ಹೋಗ್ತಾರೆ, ಉರಿಯೋರು ಬೂದಿಯಾಗಿ ಹೋಗ್ತಾರೆ ಅಂತ ಹೇಳಿ.
ಅಂದ್ರೆ ಈಗಿನ ಜನ ಕಾಂಗ್ರೆಸ್ ಸರ್ಕಾರ ಹಿಡ್ಕೊಂಡು, ಇಲ್ಲಿನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ಹಿಡ್ಕೊಂಡು, ಕಾಂಗ್ರೆಸ್ನ ಗ್ಯಾರಂಟಿಯ ಕಣ್ಣಾಮುಚ್ಚಾಲೆ ಆಟ ಆಡಿಸ್ಕೊಂಡು, ಮತ್ತೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಮನೆಗೆ ಕೊಡ್ತೀವಿ ಅಂತ ಹೇಳಿ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಮರುಭೂಮಿಯಲ್ಲಿ ನೀರನ್ನ ಹುಡುಕ್ತಾ ಮರೀಚಿಕೆಯನ್ನ ತೋರಿಸ್ತಾ ಪೊಳ್ಳು ಭರವಸೆಯನ್ನ ಕೊಟ್ಟು ಚುನಾವಣೆ ಮಾಡಿದ್ರು ಕೂಡ ಮಾಡಿದ್ರು ಕೂಡ ಹೈಯೆಸ್ಟ್ ಲೀಡಲ್ಲಿ ಇವತ್ತು ಶಿವಮೊಗ್ಗದ ಸಂಸದರಾದಂಥ ರಾಘಣ್ಣ ಅವ್ರನ್ನ ಗೆಲ್ತಾರೆ ಅಂದ್ರೆ.
ಇಷ್ಟೆಲ್ಲ ತಂತ್ರ ಪ್ರತಿತಂತ್ರ ಮಧ್ಯನೂ ಕೂಡ ಸ್ವಾಭಿಮಾನಿ ಮತದಾರ ಬಂಧುಗಳು ಮೋದಿಜಿಯವರಿಗೋಸ್ಕರ ಮತವನ್ನ ಹಾಕುವಂತ ಮುಖಾಂತರ ಆ ಶ್ರಮ ಪಟ್ಟಂತ ಕಾರ್ಯಕರ್ತ ಬಂಧುಗಳಿಗೆ ಮತ್ತೆ ಹೃದಯಪೂರ್ವಕ ನಾನು ಅಭಿನಂದನೆಯನ್ನ ಈ ಸಂದರ್ಭ ತಿಳಿಸ್ತೀನಿ. ನಿನ್ನೆ ಒಂದು ದೆಹಲಿಯಿಂದ ಪತ್ರ ಬಂತು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಪ್ರೂವ್ಡ್ ಪ್ಲಾನ್ ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯಕ್ಕೆ ಒಟ್ಟು ಐದು ಸಾವಿರದ ಏಳ್ನೂರ ಐವತ್ತಾರು ಕೋಟಿ, ನಮ್ಮೊಬ್ಬರಿಗೆ ಅಲ್ಲ, ರಾಜ್ಯಕ್ಕೆ ರಾಜ್ಯಕ್ಕೆ ಐದು ಸಾವಿರದ ಏಳ್ನೂರ ಐವತ್ತಾರು ಕೋಟಿ ಒಟ್ಟು ಎಂಟು ರಾಷ್ಟ್ರೀಯ ಹೆದ್ದಾರಿಯ ಡಿವಿಷನ್ಸ್ಗಳಿದೆ. ಅದು ಶಿವಮೊಗ್ಗ ಕೂಡ ಒಂದು. ಎಂಟು ಡಿವಿಷನ್ಗೆ ಸೇರಿ ಒಟ್ಟು ಐದು ಸಾವಿರದ ಏಳ್ನೂರ ಐವತ್ತಾರು ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಶಿವಮೊಗ್ಗ ಡಿವಿಷನ್ಗೆ ಎರಡ್ ಸಾವಿರದ ಆರುನೂರ ಇಪ್ಪತ್ಮೂರು ಕೋಟಿ, ಫಿಫ್ಟಿ ಪರ್ಸೆಂಟ್ ಇಂದ ಹೆಚ್ಚು ನಮ್ಮ ಶಿವಮೊಗ್ಗಕ್ಕೆ ಹಣವನ್ನ ಕೊಟ್ಟಿದ್ದಾರೆ. ಕ್ಲಿಯರೆನ್ಸ್ ಕೊಟ್ಟು ಡಿ ಪಿ ಆರ್ ರೆಡಿ ಮಾಡಲಿಕ್ಕೆ ಅಫಿಷಿಯಲ್ ಪತ್ರನೂ ಕೂಡ ಬಂದಾಯಿತು. ಅದರಲ್ಲಿ ವಿಶೇಷವಾಗಿ ಆ ಫಿಫ್ಟಿ ಪರ್ಸೆಂಟ್ ಅಲ್ಲೂ ಕೂಡ ಸೆವೆಂಟಿ ಪರ್ಸೆಂಟ್ ದುಡ್ಡು ಯಾರಿಗೆ ಹೋಗಿದೆ ಅಂದ್ರೆ ನಮ್ಮ ಸಾಗರ ಕ್ಷೇತ್ರಕ್ಕೆ ಬಂದಿದೆ ಅಂತ ಹೇಳಿ ಅಭಿಮಾನ ತಮಗೂ ಕೂಡ ತಿಳಿಸ್ತಾರೆ. ನಮ್ಮ ಅನಂತಪುರದವರೆಗೂ ಕೂಡ ಆರ್ನೂರು ಕೋಟಿ, ಎಲ್ಲಿ ನಮ್ಮ ಲಯನ್ ಸಫಾರಿಯಿಂದ ಅಪ್ ಟು ಅನಂತಪುರದವರೆಗೂ ಕೂಡ ಆರ್ನೂರು ಚಿಲ್ಲರೆ ಕೋಟಿ ಸ್ಯಾಂಕ್ಷನ್ ಆಗಿದೆ. ಈಗ ಅನಂತಪುರದಿಂದ ಚೂರಿಕಟ್ಟೆ ಜೋಗ್ ಫಾಲ್ಸ್ ಹೋಗುವಂತ ರೋಡ್ ಏನ್ ಬರುತ್ತೆ, ಅದಕ್ಕೆ ನಾನೂರು ಕೋಟಿಯನ್ನ ಅಧಿಕೃತವಾಗಿ ನಮಗೆ ಸ್ಯಾಂಕ್ಷನ್ ಅನ್ನ ಮಾಡಿದ್ದಾರೆ. ವಿಶೇಷವಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ನಿಮ್ಮ ಹಾಲಪ್ಪನವರ ಪರಿಶ್ರಮದಿಂದ ಸಾಗರ ಮರಕುಟ್ಕ ಏನು ನಮ್ಮ ಕಳಸವಳ್ಳಿ ಸಿಗಂದೂರು ಸೇತುವೆ ಇದೆ, three sixty nine E highway ಆಗಿ ಗ್ರಾಮ ಪಂಚಾಯತಿ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಘೋಷಣೆಯನ್ನ ಮಾಡಿದ್ರು. ಆ ರಸ್ತೆ ಅಭಿವೃದ್ಧಿಗೆ ಒಂಬೈನೂರ ಇಪ್ಪತ್ತು ಕೋಟಿ ಹಣವನ್ನ ಅಧಿಕೃತವಾಗಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಮೂರನೇದು ನಮ್ಮ ಬೈಂದೂರಿಂದ ಹೊಸನಗರ, ಅನಂತಪುರ, ಶಿಕಾರಿಪುರ ಸೆಲೆಕ್ಟೆಡ್ ಆ ರೀಚ್ ಮಾತ್ರ ಅಭಿವೃದ್ಧಿಯನ್ನ ಮಾಡಿದ್ರು. ಈಗ ಸಂಪೂರ್ಣವಾಗಿ ಬೈಂದೂರಿಂದ ಹೊಸನಗರ, ಅನಂತಪುರ, ಶಿಕಾರಿಪುರ, ರಾಣೆಬೆನ್ನೂರು ಈ ರೀಚನ್ನು ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ಒಂಬೈನೂರು ಕೋಟಿಯನ್ನು ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅಷ್ಟು ಮಾತಾಡಿದಿರಿ, ನಿಮ್ಗೆ ಆ, ತೃಪ್ತಿ ಆಗಷ್ಟು ನಮಗೆ ನಮಗೆಲ್ಲರೂ ಬೆರಳು ತೋರಿಸಿ ಮಾತಾಡಾಯ್ತು. ಮಳೆ ನಾವು ಅನ್ಕೊಂಡಂತ ರೀತಿಯಲ್ಲಿ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಇನ್ನಾದ್ರೂ ಕೂಡ ಸರ್ಕಾರ ಜೀವಂತ ಇದೆ ಅನ್ನೋ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡೋದು ನಿಟ್ಟಿನಲ್ಲಿ ಎಲ್ಲ ಒಟ್ಟಾಗಿ ಸೇರಿ ಮಾಡೋಣ ಅಂತೇಳಿ ವಿನಂತಿಯನ್ನ ಮಾಡ್ಕೊಂತ ಮತ್ತೊಮ್ಮೆ ಇಷ್ಟು ವರ್ಷ ಸೇರಿದಂತ ಎಲ್ಲ ನನ್ನ.
ನಮಸ್ಕಾರ.